ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವಧು ಧಾರಾವಾಹಿಯ ನಲವತ್ನಾಲ್ಕನೇ ಎಪಿಸೋಡಿಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ please subscribe and support. Sujith ಅವ್ರು ಹೇಳ್ತಾರೆ, ಪ್ರಿಯಾಂಕಾ ಮೇಡಮೇ ಕಾಲ್ ಮಾಡಿಬಿಟ್ಟಿದ್ದಾರೆ. ಹಲೋ ಪ್ರಿಯಾಂಕಾ ಅವರು, ಎಲ್ಲಿದ್ಯಾ? ಸುಜಿತ್ ಅವರು, ನಾನು ಅಪ್ಪ ಅಮ್ಮನ ಕರ್ಕೊಂಡು ವಧು ಮನೆಗೆ ಹೋಗ್ತಿದ್ದೀನಿ ಮದುವೆ ಡೇಟ್ ಫಿಕ್ಸ್ ಮಾಡೋಕೆ ಅಂತ ಹೇಳ್ತಾರೆ. ಪ್ರಿಯಾಂಕಾ ಅವರು, how dare you, ನನ್ನ ಹೇಳ್ದೆ ಕೇಳ್ದೆ ಹೆಂಗೆ ಅವ್ರ ಮನೆಗೆ ಹೋಗ್ತಿದ್ಯಾ ನೀನು, ಯಾರು ಹೇಳಿದ್ದು ನಿನಗಿದೆಲ್ಲ? ಸುಜಿತ್ ಅವರು, cool down madam, cool down, ಸುಮ್ಮನೆ ಮಾತಿಗೆ ಹಂಗಂದೆ ಅಷ್ಟೇ. ಈ ವಿಷಯದಲ್ಲಿ ನಾನು ನಿಮ್ಮ ಮಾತು ಮೀರ್ತೀನ ಹೇಳಿ? ಏನೇ ಇದ್ರೂ ನಿಮ್ಗೆ ಹೇಳಿ ನಿಮ್ಮ ಪರ್ಮಿಷನ್ ತಗೊಂಡೆ ತಾನೇ ನಾನು ಹೋಗೋದು. ಆಗ್ಲೇ ಅವ್ರ ಅಪ್ಪ ಅಮ್ಮಂಗೆ ಕಾಲ್ ಮಾಡಿಬಿಟ್ಟು ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಬರ್ತೀನಿ ಹತ್ತು ಗಂಟೆಗೆ ಅಂತ ಒಂದು ಸಣ್ಣ ಹುಳ ಬಿಟ್ಟಿದ್ದೀನಿ ಅಷ್ಟೇ. ನೀವು ಹ್ಞೂ ಅಂದ್ರೆ ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಪ್ರಿಯಾಂಕಾ ಅವರು, ಯಾಕೋ ನಾನು ಹೇಳಿದ್ದನ್ನೆಲ್ಲ ನೀನು ಸೀರಿಯಸ್ ಆಗಿ ತಗೋತಿಲ್ಲ ಅನ್ಸುತ್ತೆ, ಏನ್ ಕಾಮಿಡಿ ಮಾಡ್ತಿದ್ಯಾ? ಇದನ್ನೆಲ್ಲ ನನ್ನ ಹತ್ರ ಇಟ್ಕೋಬೇಡ, ನಿನ್ ಲೈಫ್ನೇ ಟ್ರಾಜಿಡಿ ಮಾಡ್ಬಿಡ್ತೀನಿ, ಬಿ ಕೇರ್ಫುಲ್. ಸುಜಿತ್ ಅವರು, ಪ್ಲೀಸ್ ಮೇಡಮ್ ಆ ಥರ ಎಲ್ಲ ಹೇಳ್ಬೇಡಿ, ನಮ್ಮ ಅಪ್ಪ ಅಮ್ಮನಿಗೆ ನಾನು ಒಬ್ಬನೇ ಮಗ, ನನ್ಗೇನಾರು ಹೆಚ್ಚು ಕಮ್ಮಿ ಆದ್ರೆ ಅವ್ರನ್ನ ಯಾರು ನೋಡ್ಕೋತಾರೆ? ಪ್ರಿಯಾಂಕಾ ಅವರು, ಎಷ್ಟೊತ್ತಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ಯಾ? ಸುಜಿತ್ ಅವರು, ಹತ್ತು ಗಂಟೆಗೆ ಅಂತ ಹೇಳಿದ್ದೆ, ಬಟ್ ಅವ್ರನ್ನ ಕಾಯಿಸೋ ಉದ್ದೇಶದಿಂದ ಮಧ್ಯಾಹ್ನ ಹೋಗೋಣ ಅಂತ ಅನ್ಕೊಂಡಿದ್ದೀನಿ, ಅದು ನೀವು ಅಂದ್ರೆ ಮಾತ್ರ. ಪ್ರಿಯಾಂಕಾ ಅವರು, ಅವ್ರ ಸ್ಟೇಟ್ ಆಫ್ ಮೈಂಡ್ ಹೇಗಿದೆ? ಸುಜಿತ್ ಅವರು, ನಾನು ಫೋನ್ ಮಾಡಿ ಬರ್ತೀನಿ ಅಂದಾಗ ಅವ್ರ ಅಪ್ಪ ತುಂಬಾ ಖುಷಿ ಪಟ್ರು. ಈ ವಿಷಯನ ಮನೇಲಿ ಎಲ್ರಿಗೂ ಹೇಳಿರ್ತಾರೆ, ಅವ್ರುಗಳು ಖುಷಿ ಪಟ್ಟಿರ್ತಾರೆ, ಯಾಕಂದ್ರೆ ಎಲ್ರು ವಧು ಮದ್ವೆ ಆಗ್ಲಿ ಅಂತ ಕಾಯ್ಕೊಂಡಿರ್ತಾರಲ್ವಾ. ಪ್ರಿಯಾಂಕಾ ಅವರು, ನೀನ್ ಇವತ್ತು ವಧು ಮನೆಗೆ ಹೋಗ್ತಾ ಇಲ್ಲ. ಸುಜಿತ್ ಅವರು, ಓಕೆ, ಬಟ್ ಯಾಕೆ ಅಂತ ಕೇಳ್ಬೋದಾ ಮೇಡಮ್? ಪ್ರಿಯಾಂಕಾ ಅವರು, ಅದೆಲ್ಲ ನಿನಗ್ ಬೇಡದರ ವಿಷಯ, do what I say. Sujith ಅವರು, ಓಕೆ ಮೇಡಮ್. ಪ್ರಿಯಾಂಕಾ ಅವರು, ಒಂದೇ ಸಲ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಬೇಗ ಡೈಜೆಸ್ಟ್ ಆಗಲ್ಲ, ಅದಕ್ಕೆ ಆಗಾಗ ಇಷ್ಟಿಷ್ಟು ಅಂತ ತಿಂತಾ ಇರಬೇಕು. ಇವತ್ತು ಅವ್ರಿಗಾಗಿರೋ ಖುಷಿಗೆ ಎಂಜಾಯ್ ಮಾಡ್ಲಿ, ಬಟ್ ಲೇಟರ್ ಆನ್ ನೀನ್ ಯಾಕೆ ಬಂದಿಲ್ಲ ಅಂತ ತಲೆ ಕೆಡಿಸ್ಕೊಳ್ಳಿ. ಸುಜಿತ್ ಅವರು, ಸರಿ ಮೇಡಮ್ ಹೋಗಲ್ಲ ಬಿಡಿ. ಪ್ರಿಯಾಂಕಾ ಅವರು, ನಮ್ ಕೇಸ್ ಬಗ್ಗೆ ಡಿಸ್ಕಸ್ ಮಾಡ್ಬೇಕು, ಸೊ ಬೇಗ ಬಾ. ಸಾರ್ಥಕಿಗೂ ವಧುನ ಕರ್ಕೊಂಡ್ ಬರಕ್ ಹೇಳ್ತೀನಿ. ಇನ್ಫ್ಯಾಕ್ಟ್ ಈ ಟೈಮಲ್ಲಿ ನಮ್ ಡಿವೋರ್ಸ್ ವಿಚಾರಕ್ಕಿಂತ ಅವ್ರ ಮದ್ವೆ ಗೊಂದಲನೇ ಅವಳ ತಲೆಯಲ್ಲಿ ಜಾಸ್ತಿ ಇರುತ್ತೆ, ಅವಳು ಡಿಸ್ಟರ್ಬ್ ಆಗಿದ್ದಾಗ್ಲೇ ನಾವು ಸಾಧಿಸ್ಬೇಕು. ಸುಜಿತ್ ಅವರು, ನಾನ್ ಮನೆಗ್ ಬರ್ತೀನಿ ಅಂತ ಕಾಯ್ತಾ ಇರೋ ಟೈಮ್ ನಲ್ಲಿ ಸಾರ್ಥಕ್ ಅವ್ರು ಕರೆದ್ರೆ ವಧು ಅವ್ರು ಬರ್ತಾರಾ? ಪ್ರಿಯಾಂಕಾ ಅವರು, ಅದೆಲ್ಲ ಸಾರ್ಥಕ್ ತಲೆ ನಾವು ನಮ್ದಲ್ಲ. ಪೊಲೀಸ್ ಅವರು ವಧು ಅವ್ರನ್ನ ಕರ್ಕೊಂಡು ಹೋಗ್ತಿರ್ತಾರೆ. ಶಂಕರ್ ಅವ್ರು ಹೇಳ್ತಾರೆ, ಸರ್ ದಯವಿಟ್ಟು ಸರ್ ಇದಕ್ಕೊಂದ್ ಪರಿಹಾರ ಇದೆ ಸರ್. ಅಷ್ಟರಲ್ಲಿ ಯಶೋಮತಿ ಅವ್ರು ಅಲ್ಲಿಗೆ ಬರ್ತಾರೆ, ಜೋರಾಗಿ ನಿಲ್ಸಿ ಅಂತ ಕಿರುಚ್ತಾರೆ. ಯಶೋಮತಿ ಅವರು, ಏನಮ್ಮ ವಧು ಇದು, ಏನಾಗ್ತಿದೆ ಇಲ್ಲಿ, ಯಾಕೆ ಪೊಲೀಸ್ ಅವ್ರು ಕರ್ಕೊಂಡು ಹೋಗ್ತಿದ್ದಾರೆ ನಿನ್ನ? ಪೊಲೀಸ್ ಅವರು, ಕರ್ಕೊಂಡು ಹೋಗ್ತಿಲ್ಲ ಮೇಡಮ್ ಅವರೇ, ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಿದೀವಿ. ಯಶೋಮತಿ ಅವರು, ಕಾರಣ ಏನು ಅಂತ ಕೇಳ್ಬೋದಾ? ಪೊಲೀಸ್ ಅವರು, ತಪ್ಪು ಮಾಡಿದ್ದಾರೆ ಅದಕ್ಕೆ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಯಶೋಮತಿ ಅವರು, ಕೆಲವೊಂದ್ಸಲ ತಪ್ಪು ಮಾಡದೇ ಇದ್ರು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ಬೇಕಾಗುತ್ತೆ, ಕೋರ್ಟು ಕಚೇರಿ ಅಂತ ಅಲಿಬೇಕಾಗುತ್ತೆ. ಈಗ ಇವಳನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿರೋದ್ರ ಕಾರಣ ತಿಳ್ಕೊಬೋದಾ? ಕಮಲಮ್ಮ ಅವರು, ಕಾರಣ ಏನೇ ಇರ್ಲಿ ಅದನ್ನೆಲ್ಲ ಕೇಳಕ್ಕ ಮೊದ್ಲು ನೀವ್ಯಾರು ಹೇಳಿ. ವಧು ಜೋರಾಗಿ ಕಮಲಾ ಆಂಟಿ ಅಂತ ಕಿರಿಸ್ತಾರೆ. ನೀವು ನನ್ ಬಗ್ಗೆ ಏನ್ ಬೇಕಾದ್ರೂ ಮಾತಾಡಿ, ಆದ್ರೆ ಅವ್ರು ಯಾರು ಏನು ಅಂತ ಕೇಳೋ ಹಕ್ಕು ನಿಮ್ಗಿಲ್ಲ. ಕಮಲಾ ಅವರು, ಹಾಗಾದ್ರೆ ನಿನ್ ವಿಷಯನೂ ಕೇಳಕ್ ಅವ್ರಿಗೂ ಹಕ್ಕಿಲ್ಲ ತಾನೆ? ಯಶೋಮತಿ ಅವರು, ನೋಡಿ ವಧು ನನ್ಗೆ ಮಗಳು ಸಮಾನ, ಅವಳು ನನಗೆ ಇತ್ತೀಚೆಗೆ ಪರಿಚಯ ಆಗಿದ್ರು ಕೂಡ ತಪ್ಪು ಮಾಡೋರ್ಗೆ ಶಿಕ್ಷೆ ಕೊಡಿಸ್ತಾಳೋ ಹೊರತು ತಾನು ತಪ್ಪು ಮಾಡಲ್ಲ ಅನ್ನೋ ನಂಬಿಕೆ ನನಗಿದೆ. ಯಾಕೆ ಇವಳನ್ನ ಕರ್ಕೊಂಡು ಹೋಗ್ತಿದ್ದೀರಾ ಅಂತ ಹೇಳಲೇಬೇಕು. ಇಲ್ಲ ಅಂದ್ರೆ ಯಾರಿಗೆ ಕಾಲ್ ಮಾಡ್ಲಿ ಹೇಳಿ? I G P, D G P, S P ಯಾರಿಗೆ ಮಾಡ್ಬೇಕು? ಈಗಲೇ ಮಾಡ್ತೀನಿ ರೀ. ಪೊಲೀಸ್ ಅವರು ಅದೆಲ್ಲ ಯಾಕೆ ಬಿಡಿ ಮೇಡಮ್. ಶಂಕರ್ ಅವರು ಈ ವಿಚಾರದಲ್ಲಿ ವಧು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನಾವು ತಗೊಂಡಿರೋ ಕೆಟ್ಟ ನಿರ್ಧಾರಗಳಲ್ಲಿ ವಧು ಸಿಗಾಕೊಂಡಿದ್ದಾಳೆ. ಯಶೋಮತಿ ಅವ್ರು ಕೇಳ್ತಾರೆ ಹಂಗಂದ್ರೆ ಏನು ಅಂತ. ಶಂಕರ್ ಅವರು ಯಶೋಮತಿ ಅವ್ರಿಗೆ ಏನೇನಾಗಿತ್ತು ಎಲ್ಲಾನು ಹೇಳ್ತಾರೆ. ಯಶೋಮತಿ ಅವ್ರು ಹೇಳ್ತಾರೆ, ತಪ್ಪೋ ಸರಿನೋ ಅಂತ ಗೊತ್ತಿಲ್ಲದೆ ವಿಚಾರಿಸ್ತೇನೆ ಒಂದು ಹೆಣ್ಮಗಳನ್ನ, ಅದು ಲಾಯರ್ ಆಗಿ ಕೆಲಸ ಮಾಡ್ತಿರೋಳ್ನ ಹಿಂಗೆ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಿದ್ದೀರಲ್ಲ ಸರಿನಾ? ಹೋಗ್ಲಿ, ಅರೆಸ್ಟ್ ಮಾಡಕ್ಕಿಂತ ಮುಂಚೆ ವಾರೆಂಟ್ ಕೊಟ್ಟಿದ್ದೀರಾ? ಅದು ಅವರು ಕೊಟ್ಟಿಲ್ಲ ಅಮ್ಮ, ಕೇಳಿದ್ದಕ್ಕೆ ಧಮಕಿ ಹಾಕಿ ಕರ್ಕೊಂಡು ಹೋಗ್ತಿದ್ದಾರೆ. ಯಶೋಮತಿ ಅವರು ಏನ್ರಿ ಸರಿನಾ ನೀವು ಮಾಡ್ತಿರೋದು? ಕಾನೂನಿಗೆ ನ್ಯಾಯ ಒದಗಿಸ್ಬೇಕಾಗಿರೋ ನೀವು ಕಾನೂನು ವಿರುದ್ಧ ಕೆಲಸ ಮಾಡ್ತೀರಾ? ಕಾನೂನ್ ಪ್ರಕಾರ ನಡ್ಕೋಬೇಕಾಗಿರೋರು ನೀವು ಕಾನೂನ್ಗೆ ಅನ್ಯಾಯ ತರ್ತೀರಾ? ಯಾರಿಗ್ ಫೋನ್ ಮಾಡ್ಬೇಕು ಹೇಳಿ ಇವಾಗ? ಪೊಲೀಸ್ ಅವರು ಮೇಡಮ್ ದಯವಿಟ್ಟು ಹಾಗೆಲ್ಲ ಮಾಡಕ್ ಹೋಗ್ಬೇಡಿ, ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಮ್ ಡ್ಯೂಟಿ ನಾವು ಮಾಡ್ತಾ ಇದೀವಿ, ನೀವೇನೇ ಮಾತಾಡೋದಿದ್ರು ಅವ್ರ ಹತ್ರನೇ ಮಾತಾಡ್ಕೊಳ್ಳಿ ಮೇಡಮ್. ಯಶೋಮತಿ ಅವರು ಏನ್ರಿ ಮೇಡಮ್, ನಿಮ್ಗೂ ಒಂದು ಮಗಳಿದ್ದು ನಿಮ್ ಮಗಳಿಗೂ ಇದೇ ತರ ಪರಿಸ್ಥಿತಿ ಬಂದಿದ್ರೆ ಏನ್ ಮಾಡ್ತಿರ್ತಿದ್ರಿ? ಕಮಲಮ್ಮ ಅವರು ಮರ್ಯಾದೆ ಹೋಗೋಕ್ಕಿಂತ ಮುಂಚೆ ಚಿನ್ನದ ರೇಟ್ ಎಷ್ಟಿದೆ ಅಷ್ಟು ಅವ್ರ ಮುಖದ ಮೇಲೆ ಬಿಸಾಕ್ತಿದ್ದೆ. ಯಶೋಮತಿ ಅವರು ದುರಾಂಕಾರದಿಂದ ಮಾತಾಡೋರ್ಗೆ ಅಹಂಕಾರನೇ ಹೇಗ್ ತೋರಿಸ್ಬೇಕು ಅಂತ ನನಗೂ ಗೊತ್ತಿದೆ, ಆದ್ರೆ ಅದು ನನ್ ಪದ್ಧತಿ ಅಲ್ಲ. ವಧು ಮನೆಯವರು ನಿಮ್ಗೆ ಎಷ್ಟು ದುಡ್ಡು ಕೊಡ್ಬೇಕು? ಕಮಲಮ್ಮ ಅವ್ರು ಹೇಳ್ತಾರೆ ಬರೋಬ್ಬರಿ ಆರು ಲಕ್ಷ. ಯಶೋಮತಿ ಅವರು ಅದನ್ನ ನಾನ್ ಕೊಡ್ತೀನಿ. ಅದು ಅವರು ಅಯ್ಯೋ ಬೇಡ ಅಮ್ಮ, ಈಗಾಗ್ಲೇ ಈ ವಿಚಾರವಾಗಿ ನಾನು ಸಾರ್ಥಕ್ ಅವ್ರ ಹತ್ರ ಐದ್ ಲಕ್ಷ ಸಾಲ ಮಾಡಿದ್ದೀನಿ, ಇವಾಗ ಮತ್ತೆ ನಿಮ್ ಹತ್ರ ಇಸ್ಕೊಳ್ಳೋದು ಸರಿ ಹೋಗಲ್ಲ, ಪ್ಲೀಸ್ ಅಮ್ಮ ಬೇಡ. ಯಶೋಮತಿ ಅವರು ಬೇಡ ಅನ್ನೋದು ನಿನ್ನ ದೊಡ್ಡ ಗುಣ, ಆದ್ರೆ ಇಂಥ ಸಂಕಷ್ಟ ಪರಿಸ್ಥಿತಿಲಿ ನೀನ್ ಹಾಗೆ ಬಿಟ್ಟು ಹೊಟ್ಟೋದ್ರೆ ಆ ದೇವ್ರು ಮೆಚ್ತಾನ? ನನ್ನ ಮನಸಾಕ್ಷಿ ಒಪ್ಪುತ್ತಾ? ನನ್ನ ಮಗಳಿಗೋ ಸೊಸೆಗೋ ಈ ರೀತಿ ಆಗ್ತಿದ್ರೆ ನಾನು ಹಂಗೆ ಬಿಟ್ಟು ಹೊಟ್ಟೋಗ್ತಿದ್ನಾ? ಮುನ್ರಾಜು ಚೆಕ್ ತಗೊಂಡ್ ಬಾ. ಯಶೋಮತಿ ಅವರು ಕಮಲಮ್ಮ ಅವ್ರಿಗೆ ಹೇಳ್ತಾರೆ, ಇದನ್ನ ಮುಖದ ಮೇಲೆ ಬಿಸಾಕ್ಬೇಕೋ ಅಥವಾ ಹಾಗೆ ಕೈಗೆ ಕೊಡ್ಬೇಕೋ? ಯಶೋಮತಿ ಅವರು ಪೊಲೀಸ್ ಅವರಿಗೆ ನಿಮ್ ಕೆಲಸ ಮುಗೀತು ಅನ್ಕೋತೀನಿ, ದಯಮಾಡ್ಸಿ. ಯಶೋಮತಿ ಅವರು ಕಮಲಮ್ಮ ಅವ್ರಿಗೆ ನಿನಗಿನ್ ಯಾವ ತರ ಹೇಳ್ಬೇಕು ಹೊರಡಿ ಅಂತ? ಒಂದ್ ನಿಮಿಷ, ನೆರೆ ಹೊರೆಯವರು ಅಂತ ಹೇಳ್ತೀರಾ, ಈ ಹುಡುಗಿನ ತುಂಬಾ ವರ್ಷದಿಂದ ನೋಡಿದೀನಿ ಅಂತ ಹೇಳ್ತೀರಾ, ಈ ಹುಡುಗಿ ಇಂಥ ಕೆಲಸ ಮಾಡುತ್ತೆ ಅಂತ ನಿಮ್ಗೆ ಅನ್ಸುತ್ತಾ? ಹೊರಡಿ. ವಧು ಅವರು thank you ಅಮ್ಮ, thank you so much ಅಂತ ಕೈ ಮುಗಿತಾರೆ. ಮನೆ ಜನ ಎಲ್ಲಾನು ಅವ್ರು ಕೈ ಮುಗಿ. ಯಶೋಮತಿ ಅವರು ಅಯ್ಯೋ ಕೈಯೆಲ್ಲ ಮುಗಿಬೇಡಿ, ಮಾನವೀಯತೆ ಅನ್ನೋದು ಸ್ವರ್ಗದಲ್ಲಿರೋದಲ್ಲ, ಮನುಷ್ಯರ ರೂಪದಲ್ಲಿ ಭೂಮಿ ಮೇಲೆ ಇರುತ್ತೆ. ವಧು ಇಷ್ಟೊಂದು ಕಷ್ಟದಲ್ಲಿದ್ದಾಗ ಹಾಗೆ ಬಿಟ್ಟೋಗಕ್ಕಾಗುತ್ತಾ? ಅದು ನನ್ನಿಂದ. ಹಾಗೆ ಇಂಥವ್ರ ಮಧ್ಯೆ ಸ್ವಲ್ಪ ಯಾವುದಕ್ಕೂ ಹುಷಾರಾಗಿರಿ. ಯಾವುದೇ ಸಂದರ್ಭದಲ್ಲಿ ಏನೇ ಸಹಾಯ ಬೇಕಾದರೂ ಕೇಳು, ಮಾಡೋದಕ್ಕೆ ನಾ ತಯಾರಾಗಿದ್ದೀನಿ. ವಧು ಅವರು thanks ಅಮ್ಮ, ನಿಮ್ಮ ಸಹಾಯನ ನಾನು ಯಾವತ್ತೂ ಮರೆಯಲ್ಲ. ಶಂಕರ್ ಅವರು ಹೊರಗಡೆನೆ ನಿಂತ್ಕೊಂಡು ಏನ್ ಮಾತಾಡೋದು, ಬನ್ನಿ ಮೇಡಮ್ ಒಳಗೋಗೋಣ. ಯಶೋಮತಿ ಅವರು ಹಾ ಬರ್ಲೇಬೇಕು, ಬರ್ತೀನಿ, ಹಾಗೆ ವಧು ಜೊತೆ ನನ್ನ ಕೆಲ್ಸಕ್ಕೆ ಸಂಬಂಧಪಟ್ಟಾಗೆ ಸ್ವಲ್ಪ ಮಾತಾಡೋದಿದೆ. ವಧು ಅವರು ಬನ್ನಿ ಅಮ್ಮ ಅಂದ್ಬಿಟ್ಟು ಒಳ ಕರ್ಕೊಂಡು ಹೋಗ್ತಾರೆ. ಪ್ರಿಯಾಂಕಾ ಅವರು ಸಾರ್ಥಕ್ ಅವ್ರಿಗೆ ಕಾಲ್ ಮಾಡ್ಬಿಟ್ಟು ನಮ್ಮ ಕೇಸ್ ರಿಲೇಟೆಡ್ ಆಗಿ ಇನ್ ಒನ್ ಅವರ್ ಆದಮೇಲೆ ಮೀಟಿಂಗ್ ಫಿಕ್ಸ್ ಮಾಡಿದ್ದೀನಿ, ನಾನೇನೋ ಡಿಸಿಷನ್ಗೆ ಬಂದಿದ್ದೀನಿ. ಸಾರ್ಥಕ್ ಅವರು ಏನು ಅಂತ ಕೇಳ್ತಾರೆ. ಪ್ರಿಯಾಂಕಾ ಅವರು ಅದನ್ನ ಫೋನಲ್ಲಿ ಹೇಳಕ್ಕಾಗಲ್ಲ ಸಾರ್ಥಕ್, ಮೀಟಿಂಗಲ್ಲೇ ಹೇಳ್ತೀನಿ, ನಿನ್ ಲಾಯರ್ ಜೊತೆ ಬೇಗ ಬಾ, I will send you the location. Sarthak ಅವರು ಈಗ ಆಗಲ್ಲ, ಮೀಟಿಂಗ್ ನಾಳೆ ಇಟ್ಕೊಳ್ಳೋಣ. ಪ್ರಿಯಾಂಕಾ ಅವರು ಡಿಸಿಷನ್ ನಂದು, ಅದರಲ್ಲಿ ಚಾಯ್ಸ್ ಕೊಡೋ ಆಪ್ಷನ್ ಇಲ್ಲ ಸಾರ್ಥಕ್, ಮೋರ್ ಓವರ್ ನನ್ನ ಜೊತೆ ಕಾಂಪೀಟ್ ಮಾಡಕ್ ಟ್ರೈ ಮಾಡಬೇಡ, ಸೋಲೋದು ನೀನೆ. ಇನ್ಫ್ಯಾಕ್ಟ್ ನಿನ್ನೆ ನಿನ್ನನ್ನು ಕಪಾಲಕ್ಕೆ ಹೊಡೆದಿದ್ರು ಸೋತಿದ್ದು ನೀನೇ ಅಲ್ವಾ? ಸಾರ್ಥಕ್ ಅವರು ಮೀಟಿಂಗ್ ಎಲ್ಲಿರೋದು? ಪ್ರಿಯಾಂಕಾ ಅವರು ಗೆಸ್ಟ್ ಹೌಸ್ನಲ್ಲಿ. ಬೇಗ ಬಂದ್ರೆ ಕಾಫಿ ಕುಡಿತಾ ಡಿಸ್ಕಸ್ ಮಾಡ್ಬೋದು. ಆ್ಯಂಡ್ ಒಬ್ನೇ ಬರಬೇಡ, ನಿನ್ ಫೇವ್ರೆಟ್ ಲಾಯರ್ ವಧುನು ಜೊತೆಗೆ ಮರಿದೆ ಕರ್ಕೊಂಡ್ ಬಾ. ಗಂಡ ಆಗ್ಬೇಕಾಗಿರೋನು ಬರ್ತಾನೆ ಅಂತ ಕಾತುರದಿಂದ ಕಾಯ್ತಿರೋ ವಧುಗೆ ಸಾರ್ಥಕ್ ಏನಾದ್ರೂ ಕಾಲ್ ಮಾಡ್ಬಿಟ್ಟು ಕೇಸ್ ಬಗ್ಗೆ ಮಾತಾಡ್ಬೇಕು ಬಾ ಅಂದ್ರೆ ಕೇಸ್ ಬಗ್ಗೆ ತಲೆ ಕೆಡಿಸ್ಕೋಬೇಕು ಅಥವಾ ಸುಜಿತ್ ಮನೆಯವರು ಮನೆಗ್ ಬರ್ತಿದಾರೆ ಅಂತ ತಲೆ ಕೆಡ್ಸ್ಕೊಂಡ್ ಒದ್ದಾಡ್ಬೇಕು. ಸಾರ್ಥಕ್ ಅವರು ಆದಿ ನನ್ ಸೈಟ್ ಹತ್ರ ಬರಕ್ಕಾಗಲ್ಲ, ನೀನ್ ಹೋಗಿದ್ ಬಾ. ಆದಿ ಅವರು ಯಾಕ್ ಬ್ರೋ? ಸುಜಿತ್ ಅವರು ಪ್ರಿಯಾಂಕಾ ಒಂದ್ ಮೀಟಿಂಗ್ ಫಿಕ್ಸ್ ಮಾಡಿದ್ದಾಳೆ, ವಧು ಅವ್ರನ್ನ ಕರ್ಕೊಂಡ್ ಹೋಗ್ಬೇಕಂತೆ. ಆದಿ ಅವರು ಓಕೆ ಬ್ರೋ, ಆದ್ರೆ ನಾವ್ ಆಲ್ರೆಡಿ ಸೈಟ್ ಹತ್ರ ಇದೀವಿ, ಇಲ್ಲೇ ಜಸ್ಟ್ ಟೂ ಮಿನಿಟ್ಸ್ ಅಷ್ಟೇ. ಸಾರ್ಥಕ್ ಅವರು ನಿನಗೆ ಅರ್ಥ ಆಗಲ್ಲ ಆದಿ, ಉಳ್ದಿರೋದ್ ಬರೀ ಒನ್ ಅವರ್ ಅಷ್ಟೇ, ವಧುನ ಬೇರೆ ಕರ್ಕೊಂಡ್ ಹೋಗ್ಬೇಕು. ಒಂದ್ ಕೆಲ್ಸ ಮಾಡು, ನೀನ್ ಇಲ್ಲಿಂದ ಸೈಟ್ ಹತ್ರ ಹೋಗಿ ರಿಪೋರ್ಟ್ ತಗೋ, ನಾನ್ ಕ್ಯಾಬ್ ಮಾಡ್ಕೊಂಡ್ ಹೋಗ್ತೀನಿ. ವಧು ಅವರು ಅಮ್ಮ ಯಾಕೆ ಏನಾಯ್ತು, ಯಾಕೆ ಅಳ್ತಿದ್ದೀರಾ, ನಿಮ್ ಕಣ್ಣಲ್ಲಿ ನೀರಾ, ನನಗ್ ನಂಬಿಕೆ ಆಗ್ತಿಲ್ಲ ಅಮ್ಮ. ಯಶೋಮತಿ ಅವರು ಕಷ್ಟ, ಕಣ್ಣೀರು, ದುಃಖ ದೊಡ್ಡವ್ರಿಗೂ ಆಗುತ್ತಮ್ಮ, ದುಡ್ಡಿರೋರ್ ಮಾತ್ರ ಶ್ರೀಮಂತರಲ್ಲ, ಯಾರಿಗೆ ನೆಮ್ಮದಿ ಇರುತ್ತೋ ಅವರೇ ಶ್ರೀಮಂತರು. ವಧು ಅವರು ನೀವ್ ಹೇಳೋ ಸರಿಯಮ್ಮ, ಶ್ರೀಮಂತರು ಅನ್ ಮಾತ್ರಕ್ಕೆ ಅವ್ರಿಗೆ ಕಷ್ಟ ಬರಲ್ಲ ಅನ್ನೋದು ತಪ್ಪು, ಆದ್ರೆ ನಿಮ್ ವಿಷಯದಲ್ಲಿ ಬಂದಿರೋ ಕಷ್ಟ ಏನಂತ ನಾನ್ ತಿಳ್ಕೊಬೋದಾ? ಯಶೋಮತಿ ಅವರು ಕಲ್ಪನೆಯನ್ನು ಮಾಡ್ಕೊಳಕ್ ಆಗದೆ ಇರೋಂತ ವಿಷಯ ಒಂದು ನನ್ಗೆ ಕಾಡ್ತಾ ಇದೆ, ದಿನಾ ಕೊರಿತಾ ಇದೆ, ನನ್ನಲ್ಲಿರೋ ಆಸೆಗಳು ತಪ್ಪ ಹೇಳಮ್ಮ ವಧು, ನನ್ ಮಗ ಸೊಸೆ ಚೆನ್ನಾಗಿರ್ಲಿ ಅಂತ ಕೇಳ್ಕೊಳಕ್ ತಪ್ಪ, ನನಗೂ ಮೊಮ್ಮಗು ಬೇಕು, ಅಜ್ಜಿಯಾಗಿ ಮೊಮ್ಮಗು ಜೊತೆ ಆಟಾಡ್ಕೊಂಡ್ ಕಾಲ ಕಳಿಬೇಕು ಅಂತ ನಾನು ಆಸೆ ಪಡೋದೇ ತಪ್ಪ, ಎಲ್ಲವೂ ನಾನು ಅನ್ಕೊಂಡಿದ್ ವಿರುದ್ಧನ ನಡೀತಿದ್ರೆ ಇದನ್ನೆಲ್ಲ ಸಹಿಸ್ಕೊಂಡು ನಾನು ಹೇಗಿರ್ಲಿ? ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನೋ ಅವನೇ ಕಾಲ್ ಮಾಡ್ತಿದ್ದಾನೆ, ರಿಸೀವ್ ಮಾಡಮ್ಮ. ವಧು ಅವರು ಇಲ್ಲ ಅಮ್ಮ ಪರವಾಗಿಲ್ಲ, ನಾನು ಆಮೇಲೆ ಮಾತಾಡ್ತೀನಿ. ಯಶೋಮತಿ ಅವರು ಯಾಕಮ್ಮ ವಧು ಮಾತಾಡು, ಕಾಲ್ ತಗೋ. ವಧು ಅವರು ಪರವಾಗಿಲ್ಲಮ್ಮ ಪರವಾಗಿಲ್ಲ ಅಮ್ಮ, ನಿಮ್ಮ ಮಗ ಸೊಸೆ ಬಾಳಲ್ಲಿ ಏನಾಗಿದೆ ಅಂತದ್ದು ಅಂತ ನಾನು ತಿಳ್ಕೊಬೋದಾ? ಯಶೋಮತಿ ಅವರು ಅದಕ್ಕೆ ಅಂತಾನೆ ಬಂದಿದ್ದೀನಿ ಕಣಮ್ಮ, ನನ್ ಸೊಸೆ ಪ್ರಿಯಾಂಕಾ ಇದ್ದಾಳಲ್ಲ ಅವಳಿಗೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸಾರ್ಥಕ್ ಅವ್ರ ಕಾಲ್ ಬರುತ್ತೆ ವಧುಗೆ. ಯಶೋಮತಿ ಅವರು ಮತ್ತೆ ಕಾಲ್ ಮಾಡ್ತಿದ್ದಾನೆ ಅಂದ್ರೆ ಏನೋ ಇಂಪಾರ್ಟೆಂಟ್ ಇರುತ್ತೆ, ಮಾತಾಡಮ್ಮ. ವಧು ಅವರು ಪರವಾಗಿಲ್ಲಮ್ಮ, ನಾನು ಆಮೇಲೆ ಮಾಡ್ತೀನಿ. ಯಶೋಮತಿ ಅವರು ಯಾಕೆ ಈಗ ಹೇಳ್ತಿದ್ಯಾ, ಕಾಲ್ ರಿಸೀವ್ ಮಾಡು. ವಧು ಅವರು ಇಲ್ಲ ಅಮ್ಮ ಇಲ್ಲ, ನೀವೇನೋ ಹೇಳ್ತಿದ್ರಲ್ಲ ಹೇಳಿ, ನಾನು ಸಾರ್ಥಕ್ ಅವರಿಗೆ ಆಮೇಲೆ ಕಾಲ್ ಮಾಡ್ತೀನಿ. ಅಷ್ಟರಲ್ಲಿ ಯಶೋಮತಿ ಅವರು ಫೋನ್ ಕಿತ್ಕೊಂಡು ಸ್ಪೀಕರ್ ಆನ್ ಮಾಡಿ ಮಾತಾಡು ಅಂತಾರೆ. ಸಾರ್ಥಕ್ ಅವರು ವಧು ಅವರೇ ಎಲ್ಲಿದ್ದೀರಾ, ಇವತ್ತು ಡಿವೋರ್ಸ್ ಕೇಸ್ದು ಮೀಟಿಂಗ್ ಇದೆ. ಶೋಭಾ ಅವರು ಅಂತೂ ಇಂತೂ ನಾನ್ ನಿಮ್ಮ ಮನೆ ಕಾಲಿಟ್ಗಳಿಗೇನೋ ಅಥವಾ ನೀವು ನನ್ ಜೊತೆ ಇರೋ ಅದೃಷ್ಟನೋ ವಧು ಸ್ಟೇಷನ್ಗೆ ಹೋಗೋದ್ ತಪ್ತು. ಗೀತಾ ಅವರು ವಧು ಸ್ಟೇಷನ್ಗೆ ಹೋಗದೆ ಇರೋ ರೀತಿ ತಪ್ಸಿದ್ದು ನೀವಲ್ಲ ಅಕ್ಕ, ಮನೆಗ್ ಬಂದಿದಾರಲ್ಲ ಆ ಯಶೋಮತಿ ಅವರು. ಶಂಕರ್ ಅವ್ರು ಹೇಳ್ತಾರೆ ಮೊನ್ನೆ ಅವರಿಂದನೇ ಜಗಳ ಆಗಿತ್ತು, ಇವತ್ತು ಅವರೇ ಬಂದು ನನ್ನ ಮಗಳು ಸ್ಟೇಷನ್ ಮೆಟ್ಲು ಹತ್ತದೇ ಇರಂಗ್ ಮಾಡಿದ್ರು. ಮಹಂತು ಅವರು ಹೌದು ಅಣ್ಣ, ಮೇಡಮ್ ಎಷ್ಟು ಒಳ್ಳೆಯವರು ಅಂತ ನನಗೂ ಗೊತ್ತಿರಲಿಲ್ಲ.
ಶಂಕರ್ ಅವರು, ಇದೆಲ್ಲ ನನ್ನ ಮಗಳು ಒಳ್ಳೆತನದ ಪ್ರತಿಫಲ ಮಹಂತು. ಗೀತಾ ಅವರು, ನಿಮ್ಮ ಮಗಳು ಒಳ್ಳೆ ಕೆಲಸ ಅಂತದ್ ಏನ್ ಮಾಡಿದಾಳೆ ಬಾಹ್ವಾ? ಶಂಕರ್ ಅವರು, ಮೊನ್ನೆ ಬೈದವರು ಇವತ್ತು ವಧುನ ಹೊಗಳುತ್ತಿದ್ದಾರೆ, ಅವ್ರೆಷ್ಟು ಹೊಗಳಿದ್ರು ಅಂತ ನೀನೇ ಕೇಳಿಸ್ಕೊಂಡೆ ತಾನೆ? ಮಹಂತು ಅವರು, ಇಲ್ಲ ಅಣ್ಣ, ಇವಳಿಗಿಂತ ಮಾತ್ಗಳೆಲ್ಲ ಕಿವಿ ಒಳಗ್ ಹೋಗೋದೇ ಇಲ್ಲ. ನನ್ನನ್ ಬಿಟ್ಟು ಬೇರೆಯವ್ರನ್ನ ಹೊಗಳುತ್ತಿದ್ರೆ ಇವಳ ಕಿವಿ ನೆಟ್ಟಿಗಲ್ಲ ಸೊಟ್ಟಗಾಗ್ಬಿಡುತ್ತೆ. ಗೀತಾ ಅವರು, ಆಡ್ಕೊಂಡಿದ್ ಸಾಕು, ಸುಮ್ನೆ ಇರ್ತೀರಾ? ಶೋಭಾ ಅವರು, ಅಲ್ಲ ನೀವೆಲ್ಲ ಹಿಂಗೆ ಮಾತಾಡ್ಕೊಂಡ್ ಕಾಲ ಕಳೀತಿರೋ ಅಥವಾ ಮದ್ವೆ ಹುಡ್ಗ ಬರ್ತೀನಿ ಅಂತ ಹೇಳಿದ್ನಲ್ಲ ಅವ್ನ್ ಬರ್ತಾನ ಏನು ಎತ್ತ ಅಂತ ಕೇಳ್ತಿರೋ? ಗೀತಾ ಅವರು, ಹೌದು ಟೈಮ್ ಆಯ್ತು, ಫೋನ್ ಮಾಡಿ ಬಾವಾ. ಶಂಕರ್ ಅವರು, ಹಲೋ ಸುಜಿತ್ ಅವರೇ, ಬರ್ತೀನಿ ಅಂತ ಹೇಳಿದ್ರಲ್ಲ, ಕಾಯ್ತಾ ಇದ್ವಿ. ಸುಜಿತ್ ಅವರು, ಸಾರಿ ಇವತ್ತು ಹತ್ತು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ, ಒಂದ್ ಇಂಪಾರ್ಟೆಂಟ್ ಕೆಲಸ ಬಂತು, ಮುಗ್ಸೋಕೆ ಲೇಟ್ ಆಗುತ್ತೆ, ಇನ್ನೊಂದಿನ ಕರ್ಕೊಂಡ್ ಬಂದ್ರೆ ಆಗುತ್ತೆ ಅಲ್ವಾ, ಬೇಜಾರ್ ಮಾಡ್ಕೋಬೇಡಿ, ಇವತ್ತು ಅರ್ಜೆಂಟಾಗಿ ಕೋರ್ಟಿಗೆ ಹೋಗ್ಲೇಬೇಕು. ಶಂಕರ್ ಅವರು, ಹೌದಾ, ಸರಿ ಆಗ್ಲಿ, ಒಳ್ಳೇದಾಗ್ಲಿ. ಸುಜಿತ್ ಅವರು, ಸರಿ ಆಯ್ತು. ಶೋಭಾ ಅವರು, ಏನಂತೆ? ಶಂಕರ್ ಅವರು, ಇವತ್ ಕರ್ಕೊಂಡ್ ಬರಕ್ ಆಗಲ್ವಂತೆ, ಏನೋ ಕೆಲ್ಸ ಇದೆಯಂತೆ, ಇನ್ನೊಂದ್ ದಿನ ಕರ್ಕೊಂಡ್ ಬರ್ತಾರಂತೆ. ಶೋಭಾ ಅವರು, ಇನ್ನೊಂದ್ ದಿನನಾ? ಏನ್ ಕೆಲ್ಸನೋ ಏನೋ ಹಾಳು. ಅಲ್ಲ ಇದನ್ನ ಫೋನ್ ಮಾಡಿ ಬರ್ತೀನಿ ಅಂತ ಹೇಳಕ್ಕಿಂತ ಮುಂಚೆನೆ ಹೇಳಕ್ ಏನಂತೆ ಅವ್ರಿಗೆ? ಶಂಕರ್ ಅವರು, ಕೋರ್ಟಲ್ಲಿ ಏನೋ ಮುಖ್ಯವಾದ ಕೆಲಸ ಇತ್ತಂತೆ ಅಕ್ಕ. ಶೋಭಾ ಅವರು, ಏನ್ ಕೆಲ್ಸನೋ ಏನೋ, ನನಗೇನೋ ಅನ್ನಿಸ್ತಿದೆ ನೀವೆಲ್ಲ ಹೊಗಳು ಆಡ್ತಿದಾರಲ್ಲ ಯಶೋಮತಿ ಅನ್ನೋರು, ಅವ್ರ ಕಾಲಿಟ್ ಗಳಿಗೆಯಿಂದಾನೇ ಮದ್ವೆ ಮುರ್ದ್ ಬೀಳ್ತಿದೆ. ಗೀತಾ ಅವರು, ಇದೆಲ್ಲ ಅವ್ರ ಕಾಲಿಟ್ಟಿದ್ ಗುಣನ ಅಥವಾ ನೀವು ನಮ್ಮನೆಗೆ ಬಂದಿದ್ದ ಅಪಶಕುನಾನ ಅಕ್ಕ? ಶೋಭಾ ಅವರು, ಏಯ್ ನಾನು ಯಾಕೆ ಅಪಶಕುನ ಆಗ್ಲಿ, ನನ್ನ ತಮ್ಮನ ಮಗಳು ಮದ್ವೆ ಆದ್ರೆ ನನಗೂ ಅದೇ ಖುಷಿ ತಾನೆ, ನನಗೂ ಅದೇ ತಾನೇ ಬೇಕಾಗಿರೋದು. ಯಶೋಮತಿ ಅವರು ಫೋನ್ ಕಿತ್ಕೊಂಡು, ಏನಮ್ಮ ಡಿವೋರ್ಸ್ ಅಂತಿದ್ದಾನೆ ಇವನು. ಯಶೋಮತಿ ಅವರು, ಸಾರ್ಥಕ್ ಏನಪ್ಪ ಏನ್ ಹೇಳ್ತಿದ್ಯಾ, ಡಿವೋರ್ಸ್ ಅಂತೆಲ್ಲ ಮಾತಾಡ್ತಿದ್ಯಾ, ಯಾರ ವಿಷಯ ಮಾತಾಡ್ತಿದ್ಯಾ? ಸಾರ್ಥಕ್ ಅವರು, ಅಮ್ಮ ನೀನ್ ಯಾವಾಗ ವಧು ಮೀಟ್ ಮಾಡಕ್ ಹೋದೆ, ಎಲ್ಲಿದ್ಯಾ, ಆಫೀಸಲ್ಲ ಮನೇಲ? ಯಶೋಮತಿ ಅವರು, ನನ್ನ ವಿಷಯ ಅಲ್ಲಿ ಬಿಡು, ಡಿವೋರ್ಸು ಅಂತ ಮಾತಾಡ್ತಿದ್ಯಲ್ಲ, ಯಾರ ವಿಷಯ, ಯಾರಿಗ್ ಡಿವೋರ್ಸು ಅದನ್ನ ಹೇಳು ನೀನು. ಸಾರ್ಥಕ್ ಅವ್ರು ಹೇಳ್ತಾರೆ, ನೀನೇನಮ್ಮ ನಾನು ನೆನ್ನೆನೇ ನಿನ್ನ ಹತ್ರ ಹೇಳಿದ್ನಲ್ಲ ನನ್ನ ಫ್ರೆಂಡು ಫ್ಯಾಮಿಲಿ ಪ್ರಾಬ್ಲಮ್ ಅಂತ, ಅದ್ರ ಬಗ್ಗೆ ವಧು ಅವ್ರ ಹತ್ರ ಮಾತಾಡಬೇಕು ಅಂತ ಕಾಲ್ ಮಾಡಿದೆ. ಯಶೋಮತಿ ಅವರು, ಕೊನೆಗೂ ಆ ನಿನ್ನ ಫ್ರೆಂಡು ಅವನ ಹೆಂಡತಿಯಿಂದ ದೂರ ಆಗ್ತಿದ್ದಾನ? ಸಾರ್ಥಕ್ ಅವರು, ಹೌದು ಅಮ್ಮ, ಅವನಿಗೆ ಅವಳಿಂದ ದೂರ ಆಗದೆ ಬೇರೆ ಆಪ್ಷನ್ನೇ ಇಲ್ಲ. ಯಶೋಮತಿ ಅವರು, ಯಾವ ಕಾರಣಕ್ಕೂ ಅವ್ನು ಹೇಳ್ದ ಅಂತ ಈ ಕೇಸ್ನ ನೀನ್ ಮಾತ್ರ ತಗೋಬೇಡಮ್ಮ ವಧು, ಗಂಡ ಹೆಂಡ್ತಿನ ದೂರ ಮಾಡೋದು ಪಾಪದ ಕೆಲಸ, ಪಾಪನ ನೀನ್ ಹೊತ್ಕೋಬೇಡಮ್ಮ, ಖಂಡಿತ ಈ ಕೇಸ್ನ ತಗೋಬೇಡಮ್ಮ. ಯಾಕಮ್ಮ ಏನು ಮಾತಾಡದೆ ಸುಮ್ಮನೆ ಇದ್ಯಾ? ವಧು ಅವರು, ಏನಿಲ್ಲಮ್ಮ, ನೀವು ಹೇಳ್ತಿರೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ, ಗಂಡ ಹೆಂಡ್ತಿನ ದೂರ ಮಾಡೋದು ಪಾಪದ ಕೆಲಸ ಅಂದ್ರಲ್ಲ, ಆದ್ರೆ ಅದೇ ಗಂಡ ಹೆಂಡತಿ ಒಟ್ಟಿಗೆ ಇರೋದಕ್ಕೆ ಇಷ್ಟ ಇಲ್ಲ ಅಂದ್ರೆ ದೂರ ಮಾಡೋದು ಪಾಪದ ಕೆಲಸನಾ? ಇಷ್ಟ ಇಲ್ಲ ಅಂದ್ರೆ ಅವ್ರು ಒಟ್ಟಿಗೆ ಇರೋಕೆ ಹೇಗ್ ಸಾಧ್ಯ? ಒಟ್ಟಿಗೆ ಇದ್ರು ಮುಂಚಿನ ತರ ಖುಷಿಯಾಗಿರ್ತಾರ? ಯಶೋಮತಿ ಅವರು, ಸೂರ್ಯ ಬೆಳಗ್ಗೆ ಹುಟ್ಟಿ ಸಂಜೆ ಮುಳುಗೋದ್ರೊಳಗಡೆ ಸರಿ ಹೋಗೋದಲ್ಲಮ್ಮ ಸಂಬಂಧಗಳು. ದಾಂಪತ್ಯ ಅನ್ನೋದು ಗುಲಾಬಿ ಹೂವಿನಾಗೆ, ಹೂವು ಇರುತ್ತೆ ಮುಳ್ಳು ಇರುತ್ತೆ, ಅದನ್ನ ಜಾಗ್ರತೆಯಾಗಿ ಮುಡಿಗೇರಿಸ್ಬೇಕು. ಹೂವು ಚೆನ್ನಾಗಿದೆ ಅಂತ ಮುಳ್ಳನ್ನ ನೆಗ್ಲೆಕ್ಟ್ ಮಾಡಿದ್ರೆ ಮುಳ್ಳಿಂದ ಗಾಯ ಆಗುತ್ತೆ. ಎರಡನ್ನೂ ಸಂಭಾಳಿಸ್ಕೊಂಡು ಸರಿ ತೂಗಿಸ್ಕೊಂಡು ಹೋಗ್ಬೇಕು. ಸಂಸಾರ ಅಂದಮೇಲೆ ಒಳ್ಳೇದು ಕೆಟ್ಟದ್ದು ಸರಿ ತಪ್ಪು ಎಲ್ಲ ಇರುತ್ತೆ, ಅದನ್ನ ನಾವೇಗ್ ತಗೋತೀವಿ ಅನ್ನೋದ್ರ ಮೇಲೆ ಎಲ್ಲ ನಿಂತಿರುತ್ತೆ. ಗಂಡ ಹೆಂಡತಿ ಇಬ್ರ ಮಧ್ಯೆ ಏನೋ ಸ್ವಲ್ಪ ಸರಿ ಇಲ್ಲ ಅಂದ ಮಾತ್ರಕ್ಕೆ ಡಿವೋರ್ಸ್ ತಗೊಳ್ಳೋದೇ ಸೊಲ್ಯೂಷನ್. ಪರೀಕ್ಷೆಯಲ್ಲಿ ಫೇಲ್ ಆದಾಗ ಹೋಗಿ ಆತ್ಮಹತ್ಯೆ ಮಾಡ್ಕೊಳಕಾಗುತ್ತೆ. ಕಷ್ಟಪಟ್ಟು ಇಷ್ಟಪಟ್ಟು ನೂರಾರು ಜನ ಮಧ್ಯೆ ನಡೆಯೋ ಪ್ರಕ್ರಿಯೆ ಇದು. ಸಂಬಂಧನೇ ಮದುವೆ ಅನ್ನೋ ಬಂಧ.
ಅಂಥ ಸಂಬಂಧಗಳನ್ನ ಎಷ್ಟೇ ಕಷ್ಟ ಬಂದರೂ ಹೇಗಾದ್ರೂ ಸುಧಾರಿಸ್ಕೊಂಡು ಉಳಿಸ್ಕೊಂಡು ಮುಂದೆ ಹೋಗ್ಬೇಕೇ ಹೊರತು ಬಿಟ್ಬಿಡ್ಬಾರ್ದಮ್ಮ. ಯಾಕಂದರೆ ಅದರಿಂದ ಹತ್ತಾರು ಜನ ಶ್ರಮ ಇರುತ್ತೆ, ಆಶೀರ್ವಾದ, ತ್ಯಾಗ ಎಲ್ಲನೂ ಇರುತ್ತೆ. ಮದುವೆ ಬಗ್ಗೆ ನಾನು ಯಾಕೆ ಇಷ್ಟೊಂದು ನಿನ್ನ ಹತ್ರ ಹೇಳ್ತಿದ್ದೀನಿ ಅಂದರೆ, ಯಾರೇ ಆಗಲಿ ಡಿವೋರ್ಸ್ ಕೊಡಿಸಿ ಅವ್ರನ್ನ ಬೇರೆ ಮಾಡೋದಕ್ಕಿಂತ ಮುಂಚೆ ಎರಡೆರಡು ಸತಿ ಯೋಚನೆ ಮಾಡಮ್ಮ. ವಧು ಅವರು, ಅಮ್ಮ ನಾನು ಇಷ್ಟು ವರ್ಷ ತುಂಬ ಜನ ಡಿವೋರ್ಸ್ ಕೇಸ್ಗಳನ್ನ ಹ್ಯಾಂಡಲ್ ಮಾಡಿದ್ದೀನಿ, ಆದರೆ ಒಬ್ಬ ಗಂಡ ಹೆಂಡ್ತಿನ ದೂರ ಮಾಡಿಲ್ಲ. ಆದರೆ ಇವಾಗ ಬಂದಿರೋ ಕೇಸಲ್ಲಿ ಗಂಡ ಹೆಂಡತಿ ದೂರ ಆಗ್ತಿದ್ದಾರೆ. ಯಶೋಮತಿ ಅವರು ಸಾಧ್ಯವಾದಷ್ಟು ಅವ್ರನ್ನ ತಡೆಯೋದಕ್ಕೆ ಪ್ರಯತ್ನ ಮಾಡಮ್ಮ. ಇದಾಗಿತ್ತು ಇವತ್ತಿನ ಸಂಚಿಕೆ ಸ್ನೇಹಿತರೆ. ಮುಂದಿನ ಸಂಚಿಕೆಯೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.